ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ baanupriya. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಆರಾಮದೀನಿ ನೋಡ್ರಿ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೀನಿ. ಅಂದರೆ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಾಕತ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮಾತ್ರ ಮರಿಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ಒಂದು ಹೋಮ್ ರೆಮಿಡಿ ಅವ್ರಿಗೂ ಯೂಸ್ ಆಗ್ಬೋದು. ಮುಖದ ಮೇಲೆ ಹೇರ್ ಇರೋದು ಯಾರಿಗೆ ಇಷ್ಟನೇ ಇಲ್ಲಲ್ರಿ. ಹಾಗಾಗಿ ನಮ್ಮ ಮುಖದಾಗ ಬ್ಯಾಡವಾಗಿರೋ ಕೂದಲ ನಾವು ರಿಮೂವ್ ಮಾಡ್ಕೊಳಕ್ಕೆ ಒಂದು ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೀನಿ. ಸಿಂಪಲ್ ಆಗೈತ್ರಿ. ಎರಡು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ನಮ್ಮ ಮುಖದಾಗಿರೋ ಕೂದಲನ್ನ ನಾವು ರಿಮೂವ್ ಮಾಡ್ಕೋಬಹುದು. ಅದಕ್ಕೆ ಫಸ್ಟ್ ಬೇಕಾಗಿರೋದು ಒಂದು ಎಗ್ ಮತ್ತು ಒಂದು ಅಥವಾ ಎರಡು ಟಿಶ್ಯೂ ಪೇಪರ್. ಇವೆರಡ ಇಟ್ಕೊಂಡು ನಾವು ಹೇರ್ ರಿಮೂವ್ ಮಾಡ್ಕೊಳ್ಳೋ ನೋಡ್ರಿ. ಅದಕ್ಕಿಂತ ಮುಂಚೆ ತಣ್ಣೀರಿಂದ ಸ್ವಚ್ಛಂಗಿ ಮುಖನ ವಾಶ್ ಮಾಡ್ಕೊಂಡ್ ಬರ್ಬೇಕು. ಇವಾಗ ಇದನ್ನ ಈ ತತ್ತಿ ಏನೈತಲ್ರಿ, ಇದ್ರಾಗ ಎಗ್ ವೈಟ್ ಮಾತ್ರ ನಾವು ತಗೊಳ್ಳೋನು. ಇವಾಗ ಒಂದು ಬೌಲ್ ತಗೋತೀನಿ
ನೋಡ್ರಿ. ಒಂದು ಬೌಲ್ಗೆ ಆ ತತ್ತಿನ ಈಗ ನಾವು ನಾರ್ಮಲಿ ಅಡ್ಗೆ ಮಾಡೋಕೆ ಹೆಂಗೆ ಜೋರ್ಲಿ ಒಡೆದು ಯೂಸ್ ಮಾಡ್ತೀವಲ್ಲ, ಹಂಗೆ ಮಾಡಬೇಡ್ರಿ. ಹಂಗೆ ಮಾಡ್ರೆ ಎಲ್ಲೋ ಮತ್ತು ಎಗ್ ವೈಟ್ ಎರಡೂ ಕೂಡೆ ಬಿದ್ದುಬಿಡ್ತೈತಿ. ಈ ರೀತಿ ಒಂದು ಸ್ವಲ್ಪ ಮ್ಯಾಲೆ ತುದಿಗೆ ಒಂದು ಸ್ವಲ್ಪ ಒಡೆದು ಸ್ವಲ್ಪ ಹೋಲ್ ಮಾಡಿ ಈ ರೀತಿ ಎಗ್ ವೈಟನ್ನು ತಕ್ಕೊಂಡ್ರೆ ಸಾಕು ನೋಡಿರಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಕ್ಕೆ ಹೋಗಬೇಡ್ರಿ.
ನೋಡ್ರಿ ಇವಾಗ ಹ್ಞೂ ಇವಾಗ ಇದು ತಕ್ಕೊಂಡಾಗೈತಿ. ಇದು ಎಲ್ಲೋ ಐತಲ್ರಿ, ಇದು ಕಾಣಿಸಂಗಿಲ್ಲ. ಇದ್ರಾಗ ನೀವು ಅರ್ಶಿನ ಹಾಕೋಬಹುದು. ಒಂದು ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಅರ್ಶಿನ ಆ್ಯಡ್ ಮಾಡ್ರೆ ನಡಿತೈತಿ. ನನ್ನ ಮುಖಕ್ಕೆ ಅರ್ಶಿನ ಅಷ್ಟಾಗಿ ಆಗಿ ಬರಂಗಿಲ್ರಿ. ಹಾಗಾಗಿ ನಾನು ಅರ್ಶಿನ ಸ್ಕಿಪ್ ಮಾಡತ್ತೀನಿ. ನಿಮ್ಮ ಮುಖಕ್ಕೆ ಆಗಿ ಬರ್ತೈತಿ ಅಂದ್ರೆ ಹಚ್ಚ್ರಿ, ಭಾಳ ಚಲೋ ಐತಿ ಅದು ರಿಸಲ್ಟ್. ಅಂದ್ರೆ ಮುಖ ಒಂದು ಸ್ವಲ್ಪ ವೈಟ್ ಆಗ್ತೈತಿ ಅದನ್ನ ಹಚ್ಚೋದ್ರಿಂದ. ಇದು ಹೇರ್ ರಿಮೂವ್ ಜೊತೆಗೆ ಮುಖನೂ ಬಿಳಿ ಆಗೋದಕ್ಕೆ ಹೆಲ್ಪ್ ಮಾಡ್ತೈತಿ ಅರಿಶಿನ. ನನಗೆ ಅದು ನನ್ನ ಸ್ಕಿನ್ಗೆ ಆಗಿ ಬರಂಗಿಲ್ಲ ಅಂತ ಹೇಳಿ ನಾನು ಅರಿಶಿನ ಹಾಕತ್ತಿಲ್ರಿ. ಇವಾಗ ಇದೇನು ಇರ್ತೈತಲ್ರಿ ಎಗ್ ವೈಟ್, ಇದನ್ನ ಮುಖಕ್ಕೆ ಹಚ್ಕೊಂಡ್ಬಿಡೋನು. ನೀವು ಇದು ಬ್ರಷ್ದಿಂದನೂ ಹಚ್ಬೋದು, ಬ್ರಷ್ ಹೆಲ್ಪ್ ತೊಗೊಂಡೆ. ನನಗೆ ಬ್ರಷ್ ಅವಶ್ಯಕತೆ ಇಲ್ಲ, ನಾನು ಇದನ್ನು ಹಚ್ತೀನಿ ರೀ. ಆ ಕಡೆ ಯಾರೋ ನೋಡಕತ್ತಾರದು ನೋಡೀನಿ. ಇವಾಗ ಫುಲ್ ನಮ್ಮ ಫೇಸ್ಗೆಲ್ಲ ಅಪ್ಲೈ ಮಾಡಬೇಕು. ನೀವು ಹೇರ್ ಎಲ್ಲೆಲ್ಲಿ ಅದಾವಲ್ರಿ ಇಲ್ಲಿ, ಅಲ್ಲಿ ನೀವು ಹಚ್ಚ್ರಿ. ಅಂದ್ರೆ ಇಲ್ಲಿ ಒಬ್ಬೊಬ್ರಿಗೆ ಹೇರ್ ಇಷ್ಟ ಇರಂಗಿಲ್ಲ, ಅಲ್ಲಿನೂ ಹಚ್ಬೋದು. ನನ್ಗೆ ಅಲ್ಲಿ ಹೇರ್ ಚಲೋ ಅದಾವು, ನನಗೆ ಹಿಂಗೆ ಹಚ್ಚಕ್ಕೆ ಹೋಗಲ್ಲ ನಾನು. ಜಾಸ್ತಿ ಹೇರ್ ಇರೋದು ಇಲ್ಲಿ, ಇಲ್ಲಿ ಜಾಸ್ತಿ ಹಚ್ಚ್ರಿ ನೋಡ್ರಿ. ಇವಾಗ ಮುಖ ತುಂಬ ಹಚ್ಚಿನಿ. ಇದು ಆರುಕ್ಕಿಂತ ಮುಂಚೆನ ಪಟ್ನ ನಾವು ಟಿಶ್ಯೂ ಪೇಪರ್ ಏನಿರ್ತೈತಲ್ಲ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಮ್ಮ ಫೇಶಿಗೆ ಹಚ್ಬಿಡ್ಬೇಕ್ರಿ. ಅಂದ್ರೆ ನಾವು ಎಲ್ಲೆಲ್ಲಿ ಇದನ್ನ ಎಗ್ ವೈಟ್ ಹಚ್ಚಿರ್ತೀವಲ್ಲ ಅಲ್ಲಿಂದ ಹಚ್ಬಿಡೋನು ನೋಡ್ರಿ ಹಿಂಗೆ. ನೋಡ್ರಿ ಇವಾಗ ಇದಕ್ಕೆ ಮತ್ತೊಮ್ಮೆ ಇದ್ರ ಮೇಲೆನ ಹಚ್ಕೋಬೇಕು ಹಿಂಗೆ.
ನೋಡ್ರಿ ಇವಾಗ ಫುಲ್ ಮುಖ ತುಂಬ ಹಚ್ಚಿನಿ. ಇನ್ನು ಇದು ಫುಲ್ ಎಲ್ಲ ಡ್ರೈ ಆಗಲಿ ಅನ್ಕೋತಾನ ಬಿಟ್ಬಿಡ್ತಾನು. ಇಷ್ಟ, ಮತ್ತಿನ್ನೇನು ಹಚ್ಚಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಇವಾಗ ಫುಲ್ ಟೈಟ್ ಆಗೈತಿ. ಹಿಂಗೆ ತೆಗಿಬೇಕು, ಹಿಂಗೆ ತೆಗಿಯಕ್ಕೆ ಹೋಗ್ಬೇಡ್ರಿ, ಹಿಂಗೆ ಉಲ್ಟಾ ತೆಗೀರಿ. ಸ್ಲೋ ಆಗಿ ತೆಗೀರಿ ಹಿಂಗೆ ಮುಖ. ಓಕೆ, ನೋಡ್ತಿರ್ಬೋದು ಇವಾಗ ಗ್ಲೋ ಎಷ್ಟು ಸೂಪರಾಗಿ ಮುಖ ಫುಲ್ ಸಾಫ್ಟ್ ಆಗ್ತೈತಿ ರೀ. ಮತ್ತೊಂದು ಗ್ಲೋವಿಂಗ್ ಸುಖನೂ ಬರ್ತೈತಿ. ಹೇರ್ ರಿಮೂವ್ ನಿಮ್ಮ ಕಣ್ಣಿಗೆ ಕಾಣಿಸಂಗಿಲ್ಲ ಅದು. ಹಾಗಾಗಿ ಇನ್ನು ನನಗೆ ಜಾಸ್ತಿ ಇಲ್ಲಿಂದ ನನ್ಗೆ ಜಾಸ್ತಿ ನನ್ನ ಮುಖದ ಮೇಲೆ ಹೇರ್ ಇಲ್ಲ. ಹಾಗೆ ನಾನು ಯಾವಾಗ ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಅಷ್ಟೇ ರಿಮೂವ್ ಮಾಡ್ಕೊಂಡಿರ್ತೇನೆ. ಇವಾಗ ಮಾಡ್ಕೊಳ್ದಿದ್ದಾನ ನಿಮ್ಗೆ ತೋರಿಸಿ. ನಂಗೆ ಜಾಸ್ತಿ ಇರೋದಂದ್ರೆ ಇಲ್ಲಿ ರಿಮೂವ್ ಆಗ್ತಾವು. ನಾನು ಪ್ರತಿ ಸಾರಿ ಇದನ್ನು ಯೂಸ್ ಮಾಡೋದು. ಫಸ್ಟ್ ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಬರ್ತೀನಿ. ಅಂದ್ರೆ ಇಲ್ಲ ಎಗ್ಗ ಎಗ್ ವೈಟ್ ಐತಲ್ರಿ, ಹಂಗೆ ಕ್ಲೀನ್ ಮಾಡ್ಕೊಂಬರ್ತೀನಿ ರೀ. ಓಕೆ, ನೋಡಿರಲ್ರಿ ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ಹೇರ್ ರಿಮೂವ್ ಮಾಡೋದಕ್ಕೆ ನಿಮ್ಗೊಂದು ಭಾಳ ಹೆಲ್ಪ್ ಆಗೈತಿ ಅಂತ ಅನ್ಕೊಂಡೇನಿ. ಒಮ್ಮೆ ಟ್ರೈ ಮಾಡಿರಿ, ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಬ್ಸ್ಕ್ರೈಬ್ ನಮ್ಗೆ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಮತ್ತು ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಗೆ ಸಿಗ್ತೇನೆ ರೀ. ಇದಕ್ಕೆ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡೇನಿ, ಎರಡು ವಿಡಿಯೋ ಅಪ್ಲೋಡ್ ಮಾಡೇನಿ. ಕೊರಿಯನ್ದವರ ಟ್ರೆಂಡಿಂಗ್ ವಿಡಿಯೋನ ಹೋಮ್ ಪ್ಯಾ ಹೋಮ್ ರೆಮಿಡಿ ಅಂದ್ರೆ ಫೇಸ್ ಪ್ಯಾಕ್ನ ಟ್ರೆಂಡಿಂಗ್ ಫೇಸ್ ಪ್ಯಾಕ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೇನಿ ರೀ. ಒಂದ್ಸರಿ ಚೆಕ್ ಮಾಡಿರಿ. ಅಂದ್ರೆ ಗ್ಲೋವಿಂಗ್ ಸ್ಕಿನ್ ಸ್ಕಿನ್ ವೈಟ್ ಆಗಕ್ಕೆ ಬೆಸ್ಟ್ ಟ್ರೆಂಡಿಂಗ್ ಸದ್ಯಕ್ಕೆ ಟ್ರೆಂಡ್ ಇರೋ ವಿಡಿಯೋನು ಹೌದು, ಮತ್ತು ರಿಸಲ್ಟ್ನು ಚಲೋ ಐತಿ. ನಾನೊಂದು ಎರಡು ಮೂರು ಸಾರಿ ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ಅದ್ರದ್ದು ವಿಡಿಯೋ ಮಾಡೀನಿ ರೀ. ನನ್ನ ಚಾನಲ್ ಒಳಗೆ ಹೋಗಿ ವಿಸಿಟ್ ಮಾಡಿ ನೀವು ಅದನ್ನು ಟ್ರೈ ಮಾಡಿರಿ. ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಐತಿ. ನನಗೊಂದು ಸ್ವಲ್ಪ ಚಲೋ ಅನ್ಸತೈತೆನ ಆ ಎರಡರ ಒಂದನ್ನು ನಾನು ಕಂಟಿನ್ಯೂ ಮಾಡಾಕತ್ತೀನಿ. ಯಾಕಂದ್ರೆ ಇನ್ನೊಂದು ಎರಡು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಎರಡು ನನ್ನ ಮುಖಕ್ಕೆ ಸೆಟ್ ಐತಿ, ಆದರೆ ಎರಡು ಕಂಟಿನ್ಯೂ ಮಾಡೋಕ್ಕಾಗಲ್ಲಲ್ರಿ. ಒಂದು ಕಂಟಿನ್ಯೂ ಮಾಡತ್ತೀನಿ, ಎರಡು ಅಪ್ಲೋಡ್ ಮಾಡೀನಿ. ನಿಮ್ಗೆ ಯಾವ್ದಾರ ಒಂದು ಚಲೋ ಅನಿಸಿದ್ಲೆ ನೀವು ಅದನ್ನ ಕಂಟಿನ್ಯೂ ಮಾಡಿರಿ. ಮುಖ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಇಷ್ಟ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾಳೆಯಿಂದ ಹೊಸ ವಿಡಿಯೋ ಜೋಡಿ ಸಿಗ್ತೀನೋ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ನಮಸ್ಕಾರ.